Hi friends, good evening. ನಾನು ಬಬ್ಲಿ. ನಾನೇನು ತೋರಿಸ್ತಿದ್ದೀನಿ ಇವತ್ತು? ಒಂದು ಔಷಧಿ ತೋರಿಸ್ತಿದ್ದೀನಿ. ಅದಕ್ಕೂ ಮುಂಚೆ Bubbly Mahesh YouTube channel subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇದು ನಾನು ಹನಿ ಜೇನು ತೋರಿಸ್ತಿದ್ದೀನಿ. ಇದು ಟೌನಿಂದ ತಂದಿದ್ದು ಜೇನು, ಆಯಿತಾ? ನಾವು ಮರದಿಂದ ತಗೊಬಂದಿದ್ದಲ್ಲ, ಟೌನಿಂದ ತಗೊಬಂದಿದ್ದು. ಇದು ತುಳಸಿ, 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 ಕಪ್ಪು ತುಳಸಿ. ಎರಡು ಥರದ ತುಳಸಿ ಇರುತ್ತೆ ನೋಡಿ, ಬಿಳಿ ತುಳಸಿ, ಕರಿ ತುಳಸಿ. ನನಗಿಲ್ಲಿ ಕಪ್ಪು ತುಳಸಿ ಸಿಕ್ಕಿದೆ, ಅದರಿಂದ ಕಪ್ಪು ತುಳಸಿನೇ ನಾವು ಜಾಸ್ತಿ ಯೂಸ್ ಮಾಡೋದು. ಇದು ಮಕ್ಕಳಿಗೆ ಕೊಡಲಿಕ್ಕೆ, ಆಯಿತಾ? ಶೀತ ಮತ್ತು ನೆಗಡಿ, ಕೆಮ್ಮು ಎಲ್ಲ ಇರುತ್ತೆ ಅಲ್ವಾ, ಕಫ ಎಲ್ಲ, ಆವಾಗ ನಾನು ಕೊಡ್ತೇನೆ ಇದನ್ನು. ಅದನ್ನು ನಾನು ನಿಮಗೆ ತೋರಿಸ್ತಿದ್ದೇನೆ. ನಾನು ಕೈಯಲ್ಲಿ ವೀಡಿಯೋ, ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋದ್ರಿಂದ ಅದು ಹಿಂಡ್ಲಿಕ್ಕಾಗಲ್ಲ ಅಂತ ಮೊದಲೇ ಅದನ್ನು ಇದು ಮಾಡಿ ತಂದಿದ್ದೇನೆ, ಆಯಿತಾ? ಇದೇ ತುಳಸಿನೇ ಈ ಥರ ಮಾಡಿ ತಂದಿದ್ದೇನೆ, ಚಂದ ಟ್ವಿಸ್ಟ್ ಮಾಡಿ ತಂದಿದ್ದೇನೆ ನೋಡಿ. ಇದರ ರಸ ತೆಗಿತೇನೆ. ಈ ಥರ ರಸ ಹಿಂಡಿ ತಗೊಳ್ಬೇಕು ನೋಡಿ. ತುಳಸಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಜೇನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಇವಾಗ ಮಕ್ಕಳಿಗೆ ಕೊಡಬೇಕು. ಶೀತ ಕೆಮ್ಮು ಏನಾದರೂ ಇದ್ದರೆ ಅದನ್ನು ಮಕ್ಕಳಿಗೆ ಕೊಟ್ಟರೆ ಎಲ್ಲ ಹೋಗುತ್ತೆ. Thank you for watching my videos, friends. Bye bye, take care.